ಹುಬ್ಬಳ್ಳಿ. ದುಡ್ಡು ಕೊಟ್ಟರೆ ಹಾಗೂ ಪೇಜ್ ಫಾಲೋಮಾಡಿದರೆ SSLC ಪ್ರಶ್ನೆ ಪತ್ರಿಕೆ ನೀಡುವುದಾಗಿ Fake post ವಿಚಾರ. ಐದು ಇನ್ಸ್ಟಾಗ್ರಾಂ ಪೇಜ್ಗಳ ವಿರುದ್ಧ ಕಮರಿಪೇಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ. ಸುಮೋಟೋ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡ ಪೊಲೀಸರು. ವಿದ್ಯಾರ್ಥಿಗಳು, ಪೋಷಕರು ಇಂತಹ ಪೇಜ್ಗಳ ಪೋಸ್ಟ್ಗಳನ್ನು ನಂಬದಿರಲು ಕೋರಿಕೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಶಶಿಕುಮಾರ್ ಮಾಹಿತಿ ನೀಡಿದರು. Jeevanada Neralu news channel, Hubballi.
ನಮಸ್ಕಾರ. SSLC ಪರೀಕ್ಷೆ ರಾಜ್ಯಾದ್ಯಂತ ನಡೀತಾ ಇದೆ. ಈ ಸಂದರ್ಭದಲ್ಲಿ ಕೆಲವು ಇನ್ಸ್ಟಾ ಪೇಜಸ್ಸು ಮತ್ತು ಅಕೌಂಟ್ಸು, ಫೇಸ್ಬುಕ್ ಪೇಜಸ್ಸು, ಇದರಲ್ಲಿ SSLC ಪ್ರಶ್ನೆ ಪತ್ರಿಕೆಯನ್ನು, ಅಂದರೆ ಕ್ವಶನ್ ಪೇಪರನ್ನು ಲೀಕ್ ಮಾಡ್ತೀವಿ ಅಂತಂದು ಅದಕ್ಕೆ 1,000, 2,000, 5,000, 10,000 ಕೊಡಬೇಕು ಅಂತಂದು ಡಿಮ್ಯಾಂಡ್ ಮಾಡ್ತಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಈ ಥರ ಐದು ಇನ್ಸ್ಟಾಗ್ರಾಮ್ ಅಕೌಂಟ್ಗಳ ಮೇಲೆ ನಾವು ಪ್ರಕರಣವನ್ನು ದಾಖಲಿಸಿಕೊಂಡು ಯಾರು ಈ ಒಂದು ಕೃತ್ಯವನ್ನು ಎಸಗಿದ್ದಾರೆ ಅನ್ನುವಂಥದ್ದು ಪತ್ತೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಾಗಲಿ, ಶಿಕ್ಷಕರಾಗಲಿ, ಪೋಷಕರಾಗಲಿ ಅಥವಾ ಬೇರೆ ಯಾರೇ ಆಗಲಿ ಈ ಒಂದು ಆಮಿಷಕ್ಕೆ ಒಳಗಾಗಬಾರ್ದು. ಇದರಲ್ಲಿ ಒಂದು ನೇರವಾಗಿ ಹಣ ಕೊಟ್ಟರೆ ಕ್ವಶನ್ ಪೇಪರ್ ಕೊಡ್ತೀವಿ ಅಂತ, ಅಥವಾ ಫಾಲೋ ಮಾಡಿ 20,000, 15,000 ನಮ್ಮದು ಫಾಲೋಯರ್ ಆಯಿತು ಅಂದರೆ ನೇರವಾಗಿ ನಾವು ಈ ಪೇಜಸ್ಸಲ್ಲೇ ಕ್ವಶನ್ ಪೇಪರ್ ಬಿಡ್ತೀವಿ ಅಂತಂದು ಕೆಲವರು ಆಮಿಷ ಒಡ್ಡಿರುವಂಥದ್ದು ಕಂಡು ಬಂದಿದೆ. SSLC ಪರೀಕ್ಷೆ ಯಾವುದೇ ಒಬ್ಬ ವಿದ್ಯಾರ್ಥಿಯ ಪ್ರಮುಖ ಜೀವನದ ಘಟ್ಟ. ಹಂಗಾಗಿ ಅದನ್ನು ಪ್ರಾಮಾಣಿಕವಾಗಿ ತಯಾರಿಯನ್ನು ಮಾಡಿ ಪರೀಕ್ಷೆಗೆ ಎದುರಾಗಿ ಅಂತಂದು ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಶುಭ ಹಾರೈಸ್ತೀನಿ. ಯಾವುದೇ ಒಂದು ಆತುರದ ನಿರ್ಧಾರ ಮಾಡಬೇಡಿ, ಸಮಾಧಾನವಾಗಿ ಓದಿ, ಚೆನ್ನಾಗಿ ಪರೀಕ್ಷೆಯನ್ನು ಎದುರಿಸಿ. ಅದೇ ರೀತಿ ಪೋಷಕರು, ಶಿಕ್ಷಕರು ಎಲ್ಲರೂ ಕೂಡ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಮತ್ತು ನೈತಿಕವಾಗಿ ಬಲ ತುಂಬುವಂಥ ಕೆಲಸ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದ.